ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಿಗ್ಗೆ ಟೈಮ್ ಇದ್ರೆ 5:30 ಆಗೈತೆ ನೋಡ್ರಿ. ನಾನು ಗ್ಯಾಸ್ ಸ್ಟವ್ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಫಸ್ಟಿಗೆ ಒಂದು ಗ್ಲಾಸ್ ನೀರನ್ನು ಬಿಸಿ ಮಾಡಿಕೊಂಡು ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡಿದ್ಬಿಟ್ಟು ಯೋಗನ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಯೋಗ ಎಲ್ಲ ಮುಗಿಸ್ಬಿಟ್ಟು
ಬಾ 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 ಬಾ.
ಈಗ ರೀ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಒಂದು ತಾಸು ಒಳಗಡೆ ಸಾಂಬಾರು, ಚಟ್ನಿ ಮತ್ತು ಇಡ್ಲಿ ಇಷ್ಟನ್ನ ರೆಡಿ ಮಾಡ್ಕೊತೀನಿ. ನಾನು ಯಾವ ರೀತಿ ಮಾಡ್ತೀನಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ. ಅಂದ್ರೆ ಒಂದು ತಾಸು ಒಳಗಡೆನೇ ಇಷ್ಟೆಲ್ಲ ರೆಡಿ ಮಾಡ್ಕೋಬೇಕಂದ್ರೆ ಸ್ವಲ್ಪ ಏನಂತ ಪ್ಲ್ಯಾನ್ ಪ್ರಕಾರ ಮಾಡಿಬಿಟ್ರೆ ಪಟ್ ಪಟ್ ಅಂತ ಆಗ್ಬಿಡ್ತೈತ್ರಿ. ಹಾಗಾಗಿ ಫಸ್ಟಿಗೆ ಏನು ಮಾಡ್ತೀನಿ ಅಂದ್ರೆ ಬ್ಯಾಳಿನ ಕುದ್ಸಾಕೆ ಇಡ್ತೀನಿ ಸಾಂಬಾರು ಮಾಡ್ಕೊಳಕ್ಕೆ ರೀ. ಹಾಗಾಗಿ ಒಂದು ಕುಕ್ಕರ್ಗೆ ಸ್ವಲ್ಪ ತೊಗರಿ ಬ್ಯಾಳೆ ಮತ್ತು ಹೆಸ್ರು ಬ್ಯಾಳೆ ಮತ್ತು ಸ್ವಲ್ಪ ಕಡ್ಲೆ ಬ್ಯಾಳೆ ಹಾಕಿದ್ದೀನಿ ರೀ. ಅಂದರೆ 2 ಮುಷ್ಟಿಯಷ್ಟು ತೊಗರಿ ಬ್ಯಾಳೆ ಮತ್ತು 1 ಮುಷ್ಟಿಯಷ್ಟು ಹೆಸರು ಬ್ಯಾಳೆ, 1 ಮುಷ್ಟಿಯಷ್ಟು ಕಡ್ಲೆ ಬ್ಯಾಳೆ ಹಾಕಿದ್ದೀನಿ. ಮತ್ತು ಈ ರೀತಿ ಮಾಡೋದ್ರಿಂದ ಸಾಂಬಾರು ಟೇಸ್ಟ್ನೂ ಇರುತ್ತೆ ರೀ, ಆರೋಗ್ಯಕ್ಕೂ ಒಳ್ಳೆಯದು. ಬರೀ ತೊಗರಿ ಬೇಳೆ ಅಷ್ಟೇ ಬಳಸ್ಬಿಟ್ಟು ಸಾಂಬಾರು ಮಾಡಿಬಿಟ್ರೆ ಎದೆ ಉರಿಯುತ್ತೆ. ಹಾಗಾಗಿ ಈ ರೀತಿ ಎಲ್ಲ ಬ್ಯಾಳೆಗಳು ಹಾಕಿಬಿಟ್ರೆ ಪ್ರೋಟೀನು ಸಿಗುತ್ತಲ್ರಿ ಕಡ್ಲೆಬೇಳೆ ಹಾಕಿ ಮಾಡಿಬಿಟ್ರೆ. ಅದಕ್ಕಾಗಿ ಕಡಲೆಬೇಳೆ, ತೊಗರಿಬೇಳೆ ಮತ್ತು ಹೆಸರುಬೇಳೆ ಹಾಕಿ ಅದನ್ನ ತೊಳೆದ್ಬಿಟ್ಟು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಮತ್ತು ಕುಂಬಳಕಾಯಿನ ಕಟ್ ಮಾಡಿ ಹಾಕಿದ್ದೀನಿ ರೀ. ಅಂದ್ರೆ ಕರಿ ಕುಂಬಳ ಮತ್ತು ಸೋರೆಕಾಯಿನ ಕಟ್ ಮಾಡಿ ಹಾಕಿದ್ದೀನಿ ಸಣ್ಣಗೆ. ಅಂದ್ರೆ ಸ್ವಲ್ಪ ಇನ್ನಷ್ಟು ಹೆಲ್ದಿಯಾಗಿ ಮಾಡ್ಕೊಂಡ್ರೆ ಮಸ್ತ್ ಆಗುತ್ತಲ್ರಿ. ಅದಕ್ಕಾಗಿ ಕುಂಬಳಕಾಯಿ ಮತ್ತು ಒಂದು 3 ಟೊಮೆಟೊನ ಕಟ್ ಮಾಡಿ ಹಾಕಾಕತ್ತೀನಿ. ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕ್ತೀನಿ ರೀ. ಮತ್ತು ಒಂದು 4-5 ಹಸಿ ಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅಂದರೆ ಇದು ಆಪ್ಷನಲ್ಲ, ಇಷ್ಟ ಇದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡೆಯುತ್ತೆ. ಈಗ ಒಂದು 4-5 ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀನಿ. ಇನ್ನು ಅದನ್ನ ಬೆನ್ಸಾಕೆ ಇಡ್ಬೇಕ್ರಿ. ಒಂದು 3 ವಿಷಲನ ಕೂಗಿಸ್ಕೋಬೇಕಾಗುತ್ತೆ. ಸ್ವಲ್ಪ ನೀರು ಕಮ್ಮಿ ಅನ್ಸಾಕತ್ತಿತ್ತ, ಮತ್ತಷ್ಟು ನೀರು ಹಾಕಿ ಈಗ ಅದನ್ನ ಬೆನ್ಸಾಕೆ ಇಡಾಕಂತೀನಿ ನೋಡಿರಿ. ಈ ಕಡೆ ಬ್ಯಾಳಿನ ಬೆನ್ಸಾಕೆ ಇಟ್ಬಿಟ್ಟು ಇನ್ನು ವಡ ಹಿಟ್ಟನ್ನು ರೆಡಿ ಮಾಡ್ಕೊತೀನಿ ನೋಡಿರಿ. ಅದು ಆಲ್ರೆಡಿ ನಾನು ನಿನ್ನೆನೇ ರುಬ್ಬಿಟ್ಟಿದ್ದು. ಅಂದ್ರೆ ಬೆಳಗ್ಗೆ ರುಬ್ಬೋದು ಟೆನ್ಷನ್ ಅನ್ಸಂಗಿಲ್ಲ ರೀ. ಅಂದ್ರೆ ಅವು ಏನು ನಾವು ಇಡ್ಲಿ ಮಾಡೋಕೆ ಉದ್ದಿನಬೇಳೆ ಹಾಕಬೇಕಾಗಿರ್ತೈತಲ್ಲ, ಆವಾಗನ ರುಬ್ಬಿಟ್ಬಿಟ್ರೆ ಆಗುತ್ತೆ. ಅದೇನು ಹಳ್ಸಂಗಿಲ್ಲ ರೀ, ಚಲೋನೇ ಇರುತ್ತೆ. ಹೋಟೆಲ್ದಾಗೆಲ್ಲ ಇದೇ ರೀತಿ ಹಿಂದಿನ ದಿವಸನೇ ರುಬ್ಬಿ ಇಡ್ತಾರೆ. ಅದನ್ನೆಲ್ಲ ರುಬ್ಬಿಟ್ಟಿದ್ದಕ್ಕೆ ಸ್ವಲ್ಪ ಶುಂಠಿ ಕಟ್ ಮಾಡಿ ಹಾಕಿದ್ದೀನಿ, ಕೊತ್ತಂಬರಿ, ಕರಿಬೇವು ಮತ್ತು ಜೀರಿಗೆ ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಕೊಬ್ಬರಿ ಹಾಕಬೇಕು. ಆ್ಯಕ್ಚುಲಿ ಕೊಬ್ಬರಿ ಸಣ್ಣಗೆ ಕಟ್ ಮಾಡಿ ಹಾಕಬೇಕಿತ್ತು. ನಾನು ಈ ರೀತಿ ತುರಿದ್ಬಿಟ್ಟು ಫ್ರಿಜ್ ಒಳಗೆ ಇಟ್ಟಿರ್ತೀನಲ್ರಿ, ಅದನ್ನೇ ಸ್ವಲ್ಪ ಹಾಕಿದ್ದು. ಹಸಿ ಕೊಬ್ಬರಿ ಇದ್ದರೆ ಕಟ್ ಮಾಡಿ ಹಾಕಬೇಕು. ಒಂದು ಚಿಟಿಕೆಯಷ್ಟು ಅಡ್ಗೆ ಸೋಡಾ ಹಾಕಬೇಕ್ರಿ ವಡ ಮಾಡೋಕೆ. ಇಡ್ಲಿ ಮಾಡೋಕ್ಕೇನು ಸೋಡಾ ಗಿಡ ಏನು ಬೇಕಾಗಿಲ್ಲ, ಅಂದರೆ ವಡ ಮಾಡೋಕ್ಕೆ ಸ್ವಲ್ಪ ಅಡ್ಗೆ ಸೋಡಾ ಹಾಕಬೇಕಾಗುತ್ತೆ. ಅಡ್ಗೆ ಸೋಡಾ ಹಾಕಿ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಒಂದಿಷ್ಟು ಏನಂತ ಅಕ್ಕಿ ಹಿಟ್ಟು ಹಾಕಬೇಕು. ಅಂದರೆ ನಮ್ಗೆ ಸ್ವಲ್ಪ ಗಟ್ಟಿ ಬೇಕಂದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಜಾಸ್ತಿ ಹಾಕಿದ್ರು ನಡಿತೈತ್ರಿ, ಏನೂ ಪ್ರಾಬ್ಲಮ್ ಆಗಲ್ಲ. ಅಂದರೆ ಕ್ರಿಸ್ಪಿಯಾಗಿ ಚಲೋ ಆಗಿ ಆಗ್ತಾವೆ. ಜಾಸ್ತಿ ಜನ ಇದ್ಬಿಟ್ರೆ ಸ್ವಲ್ಪ ಒಂದು 2-3 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿದ್ರು ನಡಿತೈತೆ ಜಾಸ್ತಿ ರೀ. ಈಗ ಚಟ್ನಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಈ ರೀತಿ ಚಟ್ನಿ ಮಾಡಿಬಿಟ್ರೆ ಸೇಮ್ ನಾವು ಹೋಟೆಲ್ದಾಗ ಸಿಗುತ್ತಲ್ರಿ, ಅದೇ ರೀತಿ ಆಗುತ್ತೆ. ಅಲ್ಲಿನೂ ಮೊಸರನ್ನ ಬಳಸ್ಬಿಟ್ಟು ಮಾಡ್ತಾರೆ. ನಾನಿದ್ರೆ ಕೊಬ್ಬರಿ, ಶುಂಠಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಮತ್ತು ಒಂದು ಬಟ್ಲಷ್ಟು ಮೊಸರು ಹಾಕಿಬಿಟ್ಟು ನೀರು ಹಾಕಿ ರುಬ್ಕೋಬೇಕ್ರಿ. ಭಾಳ ಮಸ್ತ್ ಆಗುತ್ತೆ ಚಟ್ನಿ ರೀ ಸಿಂಪಲ್ಲಾಗಿ. ನಾನು ಯಾವಾಗಲೂ ಇದೇ ರೀತಿ ಜಾಸ್ತಿ ಮಾಡೋದು. ಮೊಸರು ಇದ್ದಿಲ್ಲ ಅಂದ್ರೆ ಮಾತ್ರ ಸ್ವಲ್ಪ ಹುಣಸೆಹಣ್ಣು ಹಾಕಿಬಿಟ್ಟು ಮಾಡ್ಕೊತೀನಿ, ಅದನ್ನೂ ರುಚಿ ಆಗುತ್ತೆ ರೀ. ಪುಟಾಣಿ ಮತ್ತು ಮೊಸರು ಹಾಕಿಬಿಟ್ಟು ಮಾಡಿಬಿಟ್ರೆ ಈ ರೀತಿ ಚಟ್ನಿ ಮಸ್ತ್ ಆಗುತ್ತೆ. ಸ್ವಲ್ಪ ನೀರು ಹಾಕಿ ರುಬ್ಕೊಂಬಿಟ್ಟು ಇದಕ್ಕೆ ಸಿಂಪಲಾಗಿ ಒಗ್ಗರಣೆ ರೆಡಿ ಮಾಡ್ಕೊಂಬಿಡ್ತೀನಿ ರೀ. ಒಗ್ಗರಣೆಗೆ ಏನೈತಿಲ್ಲ, ಒಂದಿಷ್ಟು ಎಣ್ಣೆ ಮತ್ತು ಜೀರಿಗೆ, ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ ಮತ್ತು ಕರ್ಬೇವಿನ ಸೊಪ್ಪು, ಬೇಕಂದ್ರೆ ಒಣಮೆಣ್ಸಿನ್ಕಾಯಿನೂ ಹಾಕ್ಬೋದು, ನಾನು ಹಾಕಿಲ್ಲ ರೀ. ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಬಿಟ್ಟು ಚಟ್ನಿ ಮಿಕ್ಸ್ ಮಾಡಿಬಿಟ್ರೆ ಚಟ್ನಿನೂ ರೆಡಿ ಆಯ್ತು ನೋಡಿರಿ. ಆ್ಯಕ್ಚುಲಿ ಸ್ವಲ್ಪ ನಾನು ತೆಳ್ಳಗೆ ಮಾಡಿದ್ದೀನಿ, ಯಾಕಂದ್ರೆ ನಮ್ಮ ಮನೆಯವ್ರಿಗೆ ತೆಳ್ಳಗಿದ್ರೆ ಇಡ್ಲಿ ಸಂಗಟ ಇಷ್ಟ ಆಗುತ್ತೆ. ಇನ್ನು ಸ್ವಲ್ಪ ಗಟ್ಟಿ ಬೇಕಂದ್ರೆ ಗಟ್ಟಿನೂ ಮಾಡ್ಕೋಬೋದು. ಈಗ ಅದನ್ನು ಚಟ್ನಿನೂ ರೆಡಿ ಮಾಡಿಟ್ಟಿನಿ ರೀ ಮತ್ತು ವಡ ಹಿಟ್ಟನ್ನು ರೆಡಿ ಮಾಡಿಟ್ಟಿನಿ. ಇನ್ನೇನೈತಲ್ಲ, ಇಡ್ಲಿ ಹಿಟ್ಟಿಗೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಇಡ್ಲಿ ಹಾಕೋದು ನೋಡಿರಿ. ಅದಕ್ಕೆ ಸೋಡಾ ಗಿಡ ಏನೂ ಹಾಕಕ್ಕೆ ಹೋಗಬಾರ್ದು, ಹಂಗೆ ಮಾಡ್ಕೋಬೇಕ್ರಿ. ಇಡ್ಲಿ ಭಾಳ ಮಸ್ತ್ ಆಗ್ತಾವೆ. ಅದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟು ಇದೇನು ಇಡ್ಲಿ ಪ್ಲೇಟ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇಡ್ಲಿ ಹಾಕಬೇಕಾಗುತ್ತೆ ರೀ. ಇಡ್ಲಿ ಬೆನ್ಸಕ್ಕೆ ಏನು ನಾವು ನೀರು ಹಾಕಿ ಸ್ವಲ್ಪ ನಿಂಬೆಹಣ್ಣು ಹಾಕಿ ಇಟ್ಬಿಟ್ರೆ ಅದು ಬಾಣಲಿ ಏನೈತಲ್ರಿ ಕಪ್ಪಾಗಂಗಿಲ್ಲ. ಅದಕ್ಕಾಗಿ ಸ್ವಲ್ಪ ನಿಂಬೆಹಣ್ಣು ಹಾಕಿ ಇಟ್ಟಿದ್ದೀನಿ, ನೀರು ಮತ್ತು ನಿಂಬೆಹಣ್ಣು. ಈ ಕಡೆ ಇಡ್ಲಿ ಪ್ಲೇಟಿಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಇಡ್ಲಿ ಹಿಟ್ಟು ಹಾಕಿ ಬೆನ್ಸಾಕಿಡ್ಬೇಕು ನೋಡಿರಿ. ಇನ್ನೂ ಸ್ವಲ್ಪ ಗಟ್ಟಿ ಆದ್ರೇ ಪರವಾಗಿಲ್ಲ ರೀ, ಭಾಳ ಅಳಸಾಗಕ್ಕೆ ಹೋಗಬಾರ್ದು. ಅದಕ್ಕೆ ಹೇಳಿದ್ದು ನಾನು ನಿನ್ನೆ, ಇಡ್ಲಿ ಹಿಟ್ಟು ರೆಡಿ ಮಾಡ್ಕೋಬೇಕಾದ್ರೆ ನೀರಿನ ಅಂಶ ಎಲ್ಲ ಸ್ವಲ್ಪ ತೆಗ್ದೇ ಬಿಡ್ಬೇಕು ರೀ. ಮತ್ತು ಉದ್ದಿನ ಬ್ಯಾಳಿಗೆ ಜಾಸ್ತಿ ನೀರು ಹಾಕಿ ರುಬ್ಕೊಳಕ್ಕೆ ಹೋಗಬಾರ್ದು. ಅಂದರೆ ಈ ರೀತಿ ರವಾ ಇಡ್ಲಿ ಮಾಡ್ಬೇಕಂದ್ರೆ ಇದೇ ರೀತಿ ಮಾಡಬೇಕಾಗುತ್ತೆ. ಈಗ ಎಲ್ಲದು ಪ್ಲೇಟಿಗೆ ಎಣ್ಣೆ ಹಚ್ಕೊಂಡು ಇಡ್ಲಿ ಹಾಕ್ತೀನಿ ನೋಡಿರಿ. ಯಾರೆಲ್ಲ ಏನಂತಾರು ಅಕ್ಕಿನ ನೆನೆಸ್ಬಿಟ್ಟು ರುಬ್ಬಿ ಮಾಡ್ತಿರಲ್ಲ, ಈ ರೀತಿ ಒಂದು ಸಲ ನೀವು ರವಾನ ಬಳಸ್ಬಿಟ್ಟು ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತಾವೆ ನೋಡಿರಿ. ನನ್ನ ಮಕ್ಳಿಗೆ ಇದೇ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತಾವೆ. ನನಗಿದ್ರೆ ಅದು ಅಕ್ಕಿ ನೆನೆಸಿ ರುಬ್ಬಿ ಮಾಡಲ್ಲ, ಆ ರೀತಿ ಇಡ್ಲಿ ಇಷ್ಟ ಆಗ್ತಾವೆ. ಬಟ್ ನನ್ನ ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೆ ಈ ರವಾ ಇಡ್ಲಿನೇ ಇಷ್ಟ ಆಗುತ್ತೆ ನೋಡಿರಿ. ಅಂದ್ರೆ ಅಕ್ಕಿ ರವಾ ಇಡ್ಲಿ.
ಈಗ ಇಡ್ಲಿನೂ ಹಾಕಿ ಇಟ್ಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸಾಂಬಾರ್ಗೆ ಕುಕ್ಕರ್ನ ವಿಷಲ್ ಆಗೈತಿ, ಅದನ್ನು ವಿಷಲ್ ಬಿಟ್ಟೈತ್ರಿ. ಇನ್ನು ಒಗ್ಗರಣೆ ರೆಡಿ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿಸಿದ್ರಾಯ್ತು, ಸಾಂಬಾರನ್ನೂ ರೆಡಿ ಆಗುತ್ತೆ. ಒಗ್ಗರಣೆಗೆ ನಾನು ಏನು ಎಣ್ಣೆ ಮತ್ತು ಜೀರಿಗೆ, ಸಾಸ್ವೆ, ಕುಟ್ಟಿದ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ಮತ್ತು ಉಳ್ಳಾಗಡ್ಡಿ, ಕರಿಬೇವು ಹಾಕಿ ಚಲೋತ್ನಾಗ ಹುರ್ಕೊಂಬಿಟ್ಟು ಉಪ್ಪು, ಸ್ವಲ್ಪ ಅರಿಶಿಣ, ಖಾರದ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಆ ಸಾಂಬಾರು ಏನು ಬ್ಯಾಳೆ ಕುದಿಸಿಟ್ಟಿನಂದ್ರೆ ಅದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಸಾಂಬಾರನು ರೆಡಿ ಆಗುತ್ತೆ. ಸಿಂಪಲ್ಲಾಗಿ ರೀ, ಡೈಲಿ ಯಾವ ರೀತಿ ಮಾಡ್ಕೊತೀವಲ್ಲ ಅದೇ ರೀತಿ ಮಾಡ್ಕೋದು. ಇವತ್ತು ಒಗ್ಗರಣೆಗೆ ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿದ್ದೀನಿ, ಯಾಕಂದ್ರೆ ಕುಂಬಳಕಾಯಿದೆಲ್ಲ ಹಾಕಿದ್ದೀನಲ್ರಿ ಸಾಂಬಾರು ಮಾಡೋಕೆ, ಅದಕ್ಕಾಗಿ ಉಳ್ಳಾಗಡ್ಡಿನೂ ಸ್ವಲ್ಪ ಹಾಕಿಬಿಟ್ಟು ಈ ರೀತಿ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದು. ಈಗ ಬ್ಯಾಳಿನೂ ಎಷ್ಟು ಮಸ್ತಾಗಿ ಕುದ್ದೈತೆ ನೋಡಿರಿ, ತರಕಾರಿ ಮತ್ತು ಬ್ಯಾಳೆ. ಬೇಕಂದ್ರೆ ಇನ್ನಷ್ಟು ತರಕಾರಿ ಹಾಕೋಬೋದು. ನಮ್ಮ ಮನೆಯೊಳಗೆ ಇದಿಷ್ಟು ತರಕಾರಿನೇ ಜಾಸ್ತಿ ಆಗಿರ್ತೈತಿ, ಅಂದ್ರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ ರೀ. ಮನುಗ ತನುಗ ಇಷ್ಟ ಆಗುತ್ತೆ, ಅವ್ರಿಗೆ ಫುಲ್ ತೆಳ್ಳಗೆ ಸಾಂಬಾರು ಇಷ್ಟ ಆಗುತ್ತೆ. ಅಂದ್ರೆ ನಾನು ಬರೀ ಟೊಮೆಟೊ ಉಳ್ಳಾಗಡ್ಡಿ ಹಾಕಿಬಿಟ್ಟು ಸಾಂಬಾರು ಮಾಡ್ತೀನಲ್ಲ, ಆ ಸಾಂಬಾರು ಭಾಳ ಇಷ್ಟ ಆಗುತ್ತೆ ರೀ. ಅಂದ್ರೆ ಒಬ್ಬೊಬ್ಬರ ಟೇಸ್ಟ್ ಒಂದೊಂದು ರೀತಿ ಇರುತ್ತೆ, ಏನೂ ಮಾಡೋಕ್ಕಾಗಂಗಿಲ್ಲ. ಒಂದೊಂದು ಟೈಮ ಒಂದೊಂದು ರೀತಿ ಮಾಡಿಕೊಡೋದು ಅಷ್ಟೇ ನೋಡಿರಿ. ಈಗ ಅದು ಒಗ್ಗರಣೆ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಬೆಲ್ಲ ಮತ್ತು ಉಪ್ಪು ಹಾಕಿ ಕುದಿಸ್ಕೊಂಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ನಾನು ಪಟ್ ಪಟ್ ಅಂತೇಳಿ ಸ್ವಲ್ಪ ಫಾಸ್ಟಾಗಿಯೇ ಎಡಿಟ್ ಮಾಡಿದ್ದು, ಅಂದ್ರೆ ನಿಮಗೂ ಬೋರ್ ಆಗಬಾರ್ದು ಅಂತೇಳಿ. ಈಗ ಅದಕ್ಕೆ ಲಾಸ್ಟಿಗೆ ಸ್ವಲ್ಪ ಗರಂ ಮಸಾಲ ಮತ್ತು ಧನಿಯಾ ಪುಡಿ ಹಾಕಿದ್ದೀನಿ. ಆಪ್ಷನಲ್ ಇದು, ನನಗೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗಲಿ ಅಂತ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಕಾಲು ಕಾಲು ಚಮಚದಷ್ಟು. ಈಗ ಇದು ಸಾಂಬಾರು ಮಸ್ತಾಗಿ ರೆಡಿ ಆಗೈತೆ ನೋಡಿರಿ. ವಾಸನೆ ಅಂತೂ ಎಷ್ಟು ಮಸ್ತ್ ಬರಾಕತ್ತಿತ್ತು. ಈಗ ಸಾಂಬಾರು ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ವಡ ಅಷ್ಟು ಮಾಡ್ಕೊಂಬಿಟ್ರೆ idli vada sambar chutney ನಾಷ್ಟಕ್ಕೆ ರೆಡಿ ಆಗುತ್ತೆ ನೋಡಿರಿ. ಈ ಕಡೆ ವಡ ಸಾರಿ ಇಡ್ಲಿನ ಕುದಿಸಿಟ್ಟಿದ್ದೆಲ್ಲ ಅದು ಸ್ವಲ್ಪ ತಣ್ಣಗಾಗಲಿ ಅಂತೇಳಿ ಪ್ಲೇಟ, ಅಂದರೆ ಇಡ್ಲಿ ಹಾಕಿದ ಪ್ಲೇಟ ಎತ್ತಿಡಾಕಂತೀನಿ ನೋಡಿರಿ. ಬಿಸಿ ಇದ್ದಾಗ ತೆಗ್ಯಾಕೆ ಹೋಗಬಾರ್ದು, ತಣ್ಣಗಾದ್ಮೇಲೆ ತೆಗೆದ್ಬಿಟ್ರೆ ಸರಿಯಾಗಿ ಬರ್ತಾವ್ರಿ. ಬಿಸಿ ಇದ್ದಾಗ ತೆಗ್ಯಾಕೆ ಹೋಗ್ಬಿಟ್ರೆ ಎಲ್ಲ ಪ್ಲೇಟಿಗೆ ಹತ್ಕೊಂತಾವು. ಈಗ ಎಣ್ಣೆನೂ ಬಿಸಿ ಆಗೈತೆ ನೋಡಿರಿ, ವಡ ಹಿಟ್ಟನು ರೆಡಿ ಆಗೈತಿ. ಅಂದ್ರೆ ಚಲೋತ್ನಾಗ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ಲ, ಸ್ವಲ್ಪ ಅಲಸು ಅನ್ಸ್ಬಿಟ್ರೆ ನೀವು ಇನ್ನಷ್ಟು ಅಕ್ಕಿ ಹಿಟ್ಟು ಹಾಕೋಬೋದು. ಅಂದ್ರೆ ಫಸ್ಟ್ ಟೈಮ್ ಮಾಡಾಕತ್ತಿದ್ರೆ ಅದು ಸ್ವಲ್ಪ ಅಲಸಿದ್ರೆ ಅದು ಬಿಡಾಕೆ ಬರಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಇನ್ನೊಂದು ಚೂರು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಚಲೋತ್ನಾಗೆ ರೆಡಿ ಮಾಡ್ಕೊಂಡ್ರೆ ಆಗುತ್ತೆ ನೋಡಿರಿ. ಅಂದ್ರೆ ಕೈಗೆ ಅಂಟ್ಕೊಳಂಗಿಲ್ಲ ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿ ಆದ್ರೆ ಅಂತ ಹೇಳಾಕತ್ತಿದ್ದು. ಫಸ್ಟ್ ಟೈಮ್ ಮಾಡಾಕತ್ತಿದ್ರೆ ಆ ರೀತಿ ಮಾಡ್ಕೋಬೋದು ಬಿಡ ಮುಂದಾಗ್ರಿ. ಈಗ ವಡಾನ ಫ್ರೈ ಮಾಡ್ಕೊಂಬಿಟ್ಟು ತೆಗ್ಯಾಕಂತೀನಿ ನೋಡಿರಿ, ಎಷ್ಟು ಮಸ್ತ್ ಬಂದವು. ಹೋಟೆಲ್ದಾಗೂ ಈ ರೀತಿ ಇರಂಗಿಲ್ಲ ರೀ, ಅಷ್ಟು ಮಸ್ತಾಗೆ ಬರ್ತಾವೆ. ಆ್ಯಕ್ಚುಲಿ ಇನ್ನಷ್ಟು ದೊಡ್ಡ ಮಾಡ್ಕೋಬೋದು. ನಾನು ಇದ್ರ ಸ್ವಲ್ಪ ಎಣ್ಣೆ ಹಾಕಿದ್ದೆ ಆದರೆ ಅದಕ್ಕಾಗಿ ಸಣ್ಣ ಸಣ್ಣದು ಅಷ್ಟೇ ಮಾಡ್ಕೊಳಕತ್ತಿದ್ದು. ನಾವು ಹೋಟೆಲ್ಗಿಂತನೂ ದೊಡ್ಡ ಸೈಜ ವಡಾನ ರೆಡಿ ಮಾಡ್ಕೋಬೋದು ನೋಡಿರಿ. ಒಂದೊಂದೇ ಮಾಡ್ಕೊಂಬಿಟ್ರೆ ದೊಡ್ಡ ಸೈಜ್ ಆಗ್ತಾವೆ.
ನಾನು ಈ ಕಡೆ ಜಾಸ್ತಿ ದೊಡ್ಡನಲ್ಲ, ಜಾಸ್ತಿ ಸಣ್ಣನಲ್ಲ, ಆ ರೀತಿ ರೆಡಿ ಮಾಡ್ಕೊಳಕತ್ತಿದ್ದು. ಮನು ಇದ್ರೆ ಈ ಕಡೆ ಇಡ್ಲಿ ಪ್ಲೇಟ ತಣ್ಣಗಾಗಿತ್ತು. ನಾನಿದ್ರೆ ತೆಗಿತೀನಿ ಮಮ್ಮಿ ಅಂತೇಳಿ ತೆಗ್ಯಾಕಂತ ನೋಡ್ರಿ. ಅಂದ್ರೆ ಅವನು ಹೇಳಾರ್ದೇ ಅರ್ಥ ಮಾಡ್ಕೊಂಡ್ಬಿಡ್ತಾನು. ತನು ಮಾತ್ರ ಎಲ್ಲನೂ ಹೇಳ್ತಾನೆ ಕೆಲಸ ಮಾಡ್ಕೊಳ್ಳೋದು, ಅಂದ್ರೆ ಮಾಡಿಕೊಡ್ತಾರೆ. ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಏನಂತಾರೆ, ಮಕ್ಕಳು ಅದೇ ರೀತಿ ಇರ್ತಾರಲ್ರಿ. ಹೇಳಿಬಿಟ್ರೆ ಒಬ್ಬೊಬ್ರು ಮಾಡ್ತಾರೆ, ಒಬ್ಬೊಬ್ಬರು ಹೇಳಾರ್ದೇ ಮಾಡ್ತಾರೆ. ಆದ್ರೆ ಮನು ಅದನ್ನೇ ಅಂತಿರ್ತಾನು, ನನಗೆ ಹಚ್ತೀರಿ ನೀವು ಕೆಲಸ, ತನಗೇನು ಹಚ್ಚಂಗಿಲ್ಲ ಅಂತೇಳಿ. ಆದ್ರೆ ನೀನು ತಿಳ್ಕೊಂಬಿಟ್ಟು ಮಾಡ್ತಪ್ಪ, ಆಕೆ ಹೇಳಿಬಿಟ್ರೆ ಮಾಡ್ತಾಳೆ, ಅದಕ್ಕೆ ಹೇಳೋದೇ ಇಲ್ಲ, ಆಕೆ ಮಾಡೋದೇ ಇಲ್ಲ ಅಂತ ಅನ್ನಕತ್ತಿದ್ದೆ ನಾನು ಭೀ. ಈಗ ನಾನು ಈ ಕಡೆ ವಡ ರೆಡಿ ಮಾಡೋ ಮುಂದಾಗ ಮತ್ತೆ ಮನು ಅದು ಒಂದು ಬ್ಯಾಚ್ ಇಡ್ಲಿ ತೆಗೆದ್ಬಿಟ್ಟು ಮತ್ತೊಂದು ನೆಕ್ಸ್ಟ್ ಬ್ಯಾಚ್ನು ಇಡ್ಲಿ ಹಾಕಿದ್ದ ನೋಡ್ರಿ. ಅದನ್ನು ಇಡ್ಲಿ ರೆಡಿಯಾಗಿದ್ದು ತೊಗೊಂಬರಕ್ಕೆ ಹೋಗಿದ್ದ ಮನು. ನಾನು ಈ ಕಡೆ ಪ್ಲೇಟನ್ನು ಹಚ್ಕೊಳಕಂತೀನಿ ನೋಡ್ರಿ. ಮಸ್ತಾಗಿ ಸಾಂಬಾರು, ಇಡ್ಲಿ. ಈ ರೀತಿ ಸಾಂಬಾರು ಇದ್ಬಿಟ್ರೆ ನೀವು ಬೆಳಗ್ಗೆ ಮಾಡಿಬಿಟ್ರೆ ಸಂಜೆ ತನಕನೂ ಇದನ್ನೇ ಊಟ ಮಾಡ್ಬೋದು ನೋಡ್ರಿ. ನಾವು ಅದನ್ನೇ ರೀತಿ ಮಾಡೋದು, ಅದೇ ರೀತಿ ಮಾಡೋದು. ಅಂದ್ರೆ ಬೆಳಗ್ಗೆ ಇಡ್ಲಿ ಸಂಗಟ, ಮಧ್ಯಾಹ್ನ ಸಾಂಬಾರು ಸಂಗಟ, ಸಂಜೆಗೆ ಚಪಾತಿ ಸಂಗಟ ತಿಂದ್ರೂ ಮಸ್ತ್ ಆಗುತ್ತೆ ರೀ. ಬೆಳಗ್ಗೆ ಇದೊಂದು ಮಾಡಿಬಿಟ್ರೆ ಒಂದು ಕುಕ್ಕರ ಇಡೀ ದಿವಸ ಆಗುತ್ತೆ ನೋಡಿರಿ. ಮತ್ತೆ ಪದೇ ಪದೇ ಏನು ಮಾಡ್ಬೇಕಂತ ಅನ್ಸಂಗಿಲ್ಲ. ಈಗ ನಮ್ಮ ನಾಷ್ಟ ಸ್ಟಾರ್ಟ್ ಆಗೈತೆ ನೋಡಿರಿ. ನಮ್ಮ ಮನೆಯವ್ರ ನಾಷ್ಟ ಆಲ್ರೆಡಿ ಮುಗೀತು. ಬರ್ರಿ ಮತ್ತು ನಾಷ್ಟ ಮಾಡೋಣ. ಮಸ್ತಾಗಿ idli, vada, sambar, chutney ರೆಡಿ ಆಗೈತಿ. ಎಲ್ಲರೂ ಕುಂತ ನಾನು, ಮನು, ತನು ನಾಷ್ಟ ಮಾಡಿದ್ವಿ ರೀ. ಇಡ್ಲಿ ಅಂತೂ ಅಂದ್ರೆ ಸಾರಿ ವಡ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಬಂದಿದ್ದು ನೋಡ್ರಿ. ಎಷ್ಟು ಒಳಗಡೆ ಸಾಫ್ಟಾಗಿ ಹೊರಗಡೆ ಕ್ರಿಸ್ಪಿಯಾಗಿ ಬಂದಿದ್ದು. ಅಂದರೆ ಯಾವಾಗಲೂ ಇದೇ ರೀತಿ ಬರ್ತಾವೆ, ನಿಮ್ಗೆ ತೋರ್ಸಾಕತ್ತಿದ್ದ ಅಷ್ಟೇ ರೀ. ಈ ರೀತಿ ಮಾಡ್ಕೊಂಬಿಟ್ರೆ ಮಸ್ತಾಗಿ ಬರ್ತಾವೆ. ಅಂದರೆ ನೀವು ಬೆಳಗ್ಗೆ ಇಡ್ಲಿ ಹಿಟ್ಟು ಸಾರಿ ವಡ ಹಿಟ್ಟು ರುಬ್ಬಿಟ್ರೂ ಇದೇ ರೀತಿ ಬರುತ್ತೆ. ರಾತ್ರಿ ರುಬ್ಬಿಟ್ರೆ ಏನು ಅಡ್ವಾಂಟೇಜ್ ಅಂದ್ರೆ ರೀ, ಬೆಳಗ್ಗೆ ರುಬ್ಬೋದು ಹತ್ತಂಗಿಲ್ಲ, ಮತ್ತು ಅದನ್ನ ರುಬ್ಬಿ ತೊಳೆದು ಮತ್ತು ಚಟ್ನಿ ಮಾಡ್ಕೋದು ಅಂತೇಳಿ ನಾನು ರಾತ್ರಿನೇ ರುಬ್ಬಿಡ್ತೀನಿ. ಅದು ಇಡ್ಲಿ ಹಿಟ್ಟಿಗೆ ರವಾ ಸಾರಿ ಉದ್ದಿನಬೇಳೆ ಮಿಕ್ಸ್ ಮಾಡೋ ಮುಂದಾಗ ರೀ. ಈಗ ಮಸ್ತಾಗಿ ಎಲ್ಲರೂ ನಾಷ್ಟ ಮಾಡಕ್ಕಂತೀವಿ ನೋಡ್ರಿ. ನಮ್ಮ ಮನೆಯವರು ಹೊರಗಡೆ ಹೋದರು. ಈಗ ರೀ ಟೈಮ 4 ಗಂಟೆ ಆಗೈತೆ ನೋಡ್ರಿ. ಬೆಳಗ್ಗೆ ನಾಷ್ಟ ಮಾಡಿದ್ದು ಹಶುನೇ ಆಗಿತ್ತಿಲ್ಲ, ಹೀಗಾಗಿ ಏನೂ ಅಡುಗೆನೂ ಮಾಡೋಕೆ ಹೋಗಿತ್ತಿಲ್ಲ. ಹೀಗಾಗಿ 4 ಗಂಟೆ ಆಗಿತ್ತ. ಮನುನು ಕಾಲೇಜ್ಗೆ ಹೋಗಿದ್ದ. ಕಾಲೇಜ್ ಮುಗಿಸ್ಕೊಂಡು ಬಂದ ಕೂಡಲೇ ಹಶು ಆಗೈತೆ ಅಂದ. ಹಾಗಾಗಿ ಇಡ್ಲಿಗೆ ರೆಡಿ ಮಾಡಾಕಂತೀನಿ ನೋಡ್ರಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಧ್ಯಾಹ್ನ ಇಡ್ಲಿ ಮಾಡಿ ಕೊಡ್ಬೇಕಂತ ರೆಡಿ ಮಾಡಾಕತ್ತಿದ್ದೆ. ಅಂದ್ರೆ ಒಂದೇ ರೀತಿ ತಿಂದ್ಬಿಟ್ಟು ಮಕ್ಕಳಿಗೆ ಬೇಸರ ಆಗಿರ್ತೈತಲ್ರಿ, ಈ ರೀತಿನೂ ಮಾಡ್ಕೋಬೋದಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಅಂದ್ರೆ ನಾನು ಮಾಡಾಕತ್ತಿದ್ದೆ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಅಂದರೆ ಒಬ್ಬರು ಇಬ್ಬರು ಮನೆಯೊಳಗಿದ್ದಾಗ ಈ ರೀತಿ ಒಂದು ಇಡ್ಲಿ ಮಾಡಿಬಿಟ್ರೆ ಇಡೀ ಮನೆ ಮಂದೆಲ್ಲ ತಿನ್ಬೋದು ನೋಡ್ರಿ. ಅಂದರೆ ಒಂದು ಮಗು ಇಬ್ಬರು ಗಂಡ ಹೆಂಡ್ತಿ ಇದ್ದಾಗ ಈ ರೀತಿ ಒಂದು ಪ್ಲೇಟ್ ಒಳಗೆ, ದೊಡ್ಡ ಪ್ಲೇಟ್ ಒಳಗೆ ಇಡ್ಲಿ ಮಾಡ್ಕೊಂಡ್ಬಿಟ್ರೆ ಮುಗ್ದೇ ಹೋಗುತ್ತೆ ನೋಡ್ರಿ. ಅದೇ ಏನಂತಾರೆ ಬುಟ್ಟಿಗೆ ಮತ್ತು ಸಾಂಬಾರು ಚಟ್ನಿ ಮಾಡ್ಕೊಂಡ್ರೆ ನಡೆಯುತ್ತೆ. ಅದಕ್ಕಾಗಿ ಈಗ ನಾನು ಒಂದು ಬುಟ್ಟಿಗೆ ಸ್ವಲ್ಪ ನೀರು ಹಾಕಿ ಅದಕ್ಕೊಂದು ಬೊಗೋಣಿ ಇಟ್ಟು ಮ್ಯಾಲೆ ಇಡ್ಲಿ ಹಾಕಿದ್ದ ಪ್ಲೇಟ್ ಇಟ್ಟಿದ್ದೀನಿ ನೋಡ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಅದನ್ನ ಒಂದು 2ರಿಂದ 3 ನಿಮಿಷ ಬೆನ್ಸ್ಕೋಬೇಕು. ಆಮೇಲೆ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತೇಳಿ ನಾನು ಪುದೀನ ಚಟ್ನಿ ಸ್ವಲ್ಪ ಇಡ್ಲಿ ಹಿಟ್ಟು ಸಂಗಟ ಮಿಕ್ಸ್ ಮಾಡಿಬಿಟ್ಟು ಇದಕ್ಕನ ಹಾಕಾಕಂತೀನಿ ನೋಡಿರಿ. ಎಲ್ಲ ಸ್ವಲ್ಪ ಅದು ಬೆಂದ ಮೇಲೆ ಹಾಕಬೇಕು, ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಇಡಾಕೆ ಹೋಗಬಾರ್ದು. ಈಗ ಅದು ಸ್ವಲ್ಪ ಬೆಂದಿತ್ತಲ್ರಿ, ಒಂದು 2-3 ನಿಮಿಷ. ಅದ್ರ ಮೇಲೆ ಈ ರೀತಿ ಪುದೀನ ಚಟ್ನಿ ಮಿಕ್ಸ್ ಮಾಡಿದ್ದು ಅದು ಇಡ್ಲಿ ಹಿಟ್ಟು ಹಾಕಾಕಂತೀನಿ ನೋಡಿರಿ. ಬರೀ ಪುದೀನ ಚಟ್ನಿ ಆದ್ರೂ ಹಚ್ಕೋಬೋದು. ಇದು ಆ್ಯಕ್ಚುಲಿ ಮೊನ್ನೆ ರವಿವಾರ ಮಾಡಿದ್ದು ಚಟ್ನಿ ಐತ್ರಿ, ಗ್ರೀನ್ ಚಟ್ನಿ. ಸ್ವಲ್ಪ ಈ ರೀತಿ ಚಟ್ನಿ ಹಾಕಿಬಿಟ್ರೆ ಇಡ್ಲಿ ಟೇಸ್ಟ್ನು ಮಸ್ತ್ ಇರುತ್ತೆ ರೀ. ಅದಕ್ಕಾಗಿ ಅದನ್ನ ಪುದೀನ ಚಟ್ನಿ ಇಡ್ಲಿ ಹಿಟ್ಟಿನ ಸಂಗಟ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದೀನಿ. ಹಾಕಿ ಮತ್ತೊಂದೆರಡು ಮೂರು ನಿಮಿಷ ಮುಚ್ಚಿಟ್ಬಿಟ್ಟು ಮತ್ತಷ್ಟು ಬೆನ್ಸ್ಕೋಬೇಕ್ರಿ. ಆಮೇಲೆ ಮತ್ತಿಷ್ಟು ಇಡ್ಲಿ ಹಿಟ್ಟು ಇತ್ತಲ್ಲ, ಅದನ್ನೂ ಹಾಕಿಬಿಟ್ಟಿದ್ದೀನಿ ನೋಡಿರಿ. ಅಂದರೆ ಮ್ಯಾಲೆ ಕೆಳಗಡೆ ವೈಟ್ ಇರುತ್ತೆ, ಅಂದರೆ ಇಡ್ಲಿ ಹಿಟ್ಟು ನಡುವೆಲ್ಲ ಗ್ರೀನ್ ಚಟ್ನಿದು ಒಂದು ಹಿಟ್ಟಿರುತ್ತಲ್ಲ, ಟೇಸ್ಟ್ ಆಗುತ್ತೆ ರೀ. ತಿನ್ನೋ ಮುಂದೆ ಬಾಯಿಗೆ ಪುದೀನ ಚಟ್ನಿ ಫ್ಲೇವರ್ ಸಿಗುತ್ತೆ. ಅದಕ್ಕಾಗಿ ಈ ರೀತಿ ಮಾಡಿದ್ದು. ಈಗ ಇದನ್ನ ಮತ್ತಷ್ಟು ಹಿಟ್ಟೆಲ್ಲ ಈ ರೀತಿ ಹಾಕಿಬಿಟ್ಟು ಮತ್ತೆ 3ರಿಂದ 4 ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೋಬೇಕು ನೋಡಿರಿ. ಈ ರೀತಿ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೋಬೇಕು. ಇಡ್ಲಿ ಹಿಟ್ಟು ಸ್ಪ್ರೆಡ್ ಮಾಡಿಕೊಂಡು ಒಂದು 3-4 ನಿಮಿಷ ಬೆನ್ಸ್ಕೊಂಡ್ರೆ ಆಯಿತು. ಮಸ್ತಾಗಿ ಡಿಫ್ರೆಂಟಾಗಿರೋ ಇಡ್ಲಿ ರೆಡಿ ಆಗುತ್ತೆ ನೋಡಿರಿ. ನಮಗಂತೂ ಭಾಳ ಇಷ್ಟ ಆಯಿತು. ಆ್ಯಕ್ಚುಲಿ ಪುದೀನ ಚಟ್ನಿ ಫ್ರೆಶ್ಶಾಗಿ ಮಾಡಿ ಹಾಕಿಬಿಟ್ರೆ ಇನ್ನೂ ರುಚಿ ಜಾಸ್ತಿ ಆಗುತ್ತೆ ರೀ. ನಾನು ಮೊನ್ನೆ ಮಾಡಿದ್ದನ್ನು, ಅಂದರೆ ರವಿವಾರ ಮಾಡಿದ್ದನ್ನು ಹಾಕಿದ್ದು. ನಮಗೆ ಯಾವ ಸೈಜ್ ಬೇಕು ಮತ್ತು ಯಾವ ರೀತಿ ಬೇಕಂತ ಕಟ್ ಮಾಡ್ಕೊಂಬಿಟ್ಟು ಸರ್ವ್ ಮಾಡ್ರೆ ಆಯಿತು. ಒಂದು ಇಡ್ಲಿ ಮಾಡಿಬಿಟ್ರೆ ಮನೆ ಮಂದೆಲ್ಲ ತಿನ್ಬೋದು ನೋಡಿರಿ. ಅಂದರೆ ಮೂರು ಜನ ನಾಲ್ಕು ಜನ ಇದ್ದಾಗ ಇಷ್ಟ ಸಾಕಾಗುತ್ತೆ. ಒಬ್ಬೊಬ್ಬರು ಕಮ್ಮಿ ತಿಂತಾರಲ್ಲ, ಆವಾಗ ಒಂದೆರಡು ಪೀಸ್ ಇಡ್ಲಿ, ಒಂದೆರಡು ವಡ ತಿಂದುಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ ನೋಡಿರಿ. ಮತ್ತು ಡಿಫ್ರೆಂಟಾಗಿಯೂ ಇರುತ್ತೆ ಟೇಸ್ಟ್ ಇಡ್ಲಿದ್ರಿ. ಈಗ ನಾನು ಈ ರೀತಿ ಕೋನ್ ಆಕಾರ ಒಳಗೆ ಕಟ್ ಮಾಡಿದ್ದು, ತ್ರಿಕೋನ ಆಕಾರ ಒಳಗೆ ರೀ. ಪಿಜ್ಜಾ ಗತ್ಲೆನೂ ಕಟ್ ಮಾಡ್ಕೋಬೋದು, ಇಲ್ಲ ಸ್ಕ್ವೇರ್ ಗತ್ಲೆ ಬ್ರೆಡ್ ಥರನೂ ಕಟ್ ಮಾಡ್ಕೋಬೋದು. ಮನು ಇದ್ರೆ ಆಲ್ರೆಡಿ ಪ್ಲೇಟ್ ತೊಗೊಂಡು ಬಂದು ನಿಂತ ನೋಡ್ರಿ, ಹಸಿವಾಗಿತ್ತು ಅವನಿಗೆ. ಹಾಗಾದ್ರೆ ಒಳಗಡೆ ಯಾವ ರೀತಿ ಅದು ಪುದೀನ ಚಟ್ನಿದು ಕಲರು ಚಲೋ ಐತಿ. ಆ್ಯಕ್ಚುಲಿ ಫ್ರೆಶ್ಶಾಗಿ ಮಾಡಿ ಹಾಕಿಬಿಟ್ರೆ ಇನ್ನಷ್ಟು ಗ್ರೀನಾಗಿ ಕಲರ್ ಬರುತ್ತೆ, ಟೇಸ್ಟ್ನೂ ಚಲೋ ಐತೆ ನೋಡಿರಿ. ನಾನು ತಿಂದು ನೋಡಿದ್ರೆ ಟೇಸ್ಟ್ ಹೆಂಗೈತೆ ಅಂತೇಳಿ. ಪುದೀನ ಚಟ್ನಿ ಹಚ್ಕೊಂಡು ತಿಂತೀವಲ್ಲ, ಅದೇ ರೀತಿ ಟೇಸ್ಟ್ ಇತ್ತು. ಈಗ ನಾನಿದ್ರ ಈ ರೀತಿ ಸ್ಕ್ವೇರೇ ಕಟ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಚಿ ಫ್ರೈ ಮಾಡ್ಕೊಂಡು ತಿಂದರೆ ಅವಾಗ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ನೋಡಿರಿ. ಮಕ್ಕಳಿಗೆಲ್ಲ ಸ್ಕೂಲಿಂದ ಬಂದ ತಕ್ಷಣ ಈ ರೀತಿ ಇಡ್ಲಿ ಮಾಡಿಬಿಟ್ಟು ಸ್ವಲ್ಪ ತವಿಗೆ ಎಣ್ಣೆ ಹಚ್ಕೊಂಡು ಅಥವಾ ಶಾಲೋ ಫ್ರೈ ಮಾಡ್ಕೊಂಡ್ರೂ ನಡೀತೈತ್ರಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿಬಿಟ್ಟು, ಆದರೂ ನಾನು ಸ್ವಲ್ಪ ತವಿಗೆ ಎಣ್ಣೆ ಹಚ್ಚಿ ಈ ರೀತಿ ಎರಡು ಸೈಡ್ ಫ್ರೈ ಮಾಡ್ಕೊಳಕತ್ತಿದ್ದು. ಅಂದ್ರೆ ಚಪಾತಿಲ್ಲ ಹೆಂಗೆ ಬೆನ್ಸ್ಕೊತೀವಲ್ರಿ, ಆ ರೀತಿ ಬೆನ್ಸ್ಕೋಬೇಕು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ. ಇಲ್ಲ ಸ್ಯಾಂಡ್ವಿಚ್ ಅದು ಮೇಕರ್ ಇರುತ್ತಲ್ಲ, ಅದು ಹಂಚಿರುತ್ತಲ್ರಿ, ಅದ್ರೊಳಗೆ ಹಾಕಿಬಿಟ್ಟು ಬೆನ್ಸ್ಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ ನೋಡಿರಿ.
ಆ್ಯಕ್ಚುಲಿ ಸ್ವಲ್ಪ ಇದಕ್ಕೆ ಇನ್ನೂ ಹಾಕಿಬಿಟ್ರೆ ಇನ್ನೂ ಫ್ಲಫಿಯಾಗಿ ಸಾಫ್ಟಾಗಿನೂ ಬರ್ತಿತ್ತು. ಬಟ್ ನಾ ಏನೂ ಹಾಕಕ್ಕೆ ಹೋಗಿಲ್ಲ ರೀ. ಇದೇ ರೀತಿನ ಇಡ್ಲಿ ಹಿಟ್ಟನ್ನು ಬಳಸ್ಬಿಟ್ಟು ಮಾಡಿದ್ದು. ಈ ರೀತಿ ನಾವು ತವಿ ಒಳಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತೀವಲ್ಲ, ಟೇಸ್ಟ್ ಅಂತೂ ಡಬಲ್ ಆಗುತ್ತೆ ನೋಡಿರಿ, ರುಚಿನೂ ಮಸ್ತ್ ಇರುತ್ತೆ. ಸ್ಕೂಲಿಂದ ಬಂದ ತಕ್ಷಣ ಬ್ರೆಡ್ ಬಿಸ್ಕಿಟ್ ಕೊಡೋಕ್ಕಿಂತ ಈ ರೀತಿ ಬೆನೆಸ್ಬಿಟ್ಟು ಸ್ವಲ್ಪ ಸ್ವೀಟ್ ಚಟ್ನಿ, ಗ್ರೀನ್ ಚಟ್ನಿ ಹಚ್ಕೊಟ್ರೆ ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಿತ್ತು, ನಾನು ಇಷ್ಟನ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದು. ಮನುಗ ಕರ್ದ್ಬಿಟ್ಟು ಟೇಸ್ಟ್ ನೋಡಪ್ಪಿ ಅಂತಂದೆ, ಮಸ್ತಾಗಿತ್ತು ಮಮ್ಮಿ ಅಂತ ಹೇಳಾಕತ್ತಿದ್ದ. ಆ್ಯಕ್ಚುಲಿ ಇದಕ್ಕೆ ಸ್ವೀಟ್ ಚಟ್ನಿ, ಗ್ರೀನ್ ಚಟ್ನಿ ಹಚ್ಕೊಂಡು ತಿಂದ್ರೆ ಮಸ್ತ್ ಆಗುತ್ತೆ ನೋಡಿರಿ. ನಾನು ಸಾಂಬಾರು ಇತ್ತಲ್ಲ, ಅದನ್ನೇ ಸಾಂಬಾರು ಸ್ವಲ್ಪ ಗ್ರೀನ್ ಚಟ್ನಿ ಹಚ್ಕೊಂಡು ತಿಂದಿದ್ದು. ಎಲ್ಲ ಮಧ್ಯಾಹ್ನ ಅಂದ್ರೆ 4:30ಗೆ ಅದನ್ನೆಲ್ಲ ತಿಂದ್ಬಿಟ್ಟು ಕುಂತಿದ್ದೆ ರೀ. ಇದನ್ನ ರೀ ಅದನ್ನ ಜಾಯಿಂಟ್ ಮಾಡಿ ಇಡಬೇಕು, ಇದ್ರಾಗ ಒಂದು ಗಿಡ ಹಾಕೋಕ್ಕಾಗುತ್ತಂತ ಜಾಯಿಂಟ್ ಮಾಡಾಕಂತೀನಿ ನೋಡಿರಿ. ಅಂದರೆ ರೊಕ್ಕ ಕೊಟ್ಟು ತಂದಿರ್ತೀವಿ, ಅದನ್ನ ಬಿಸಾಕು ಬದಲು ಏನಾದರೂ ಯೂಸ್ ಮಾಡ್ಕೋಬೋದಂತ ನಾನೇನು ಮಾಡೀನಂದ್ರೆ ಅದಕ್ಕೆ ಸ್ವಲ್ಪ ಫ್ಯೂಕಲ್ಲಿ ಹಚ್ಬಿಟ್ಟು ಜಾಯಿಂಟ್ ಮಾಡಿ ಯಾವುದಾದ್ರೂ ಒಂದು ಸಣ್ಣಂದು ಗಿಡ ಹಾಕ್ಬೋದಲ್ಲ ಅಂತ ಅಂದ್ಕೊಂಡು ಅದನ್ನ ಫ್ಯೂಕಲ್ ಹಚ್ಬಿಟ್ಟು ಈ ರೀತಿ ಕೂಡ್ಸಾಕತ್ತೀನಿ ನೋಡಿರಿ. ಹಚ್ಚೋ ದಿವಸನೇ ಗಿಡ ಎಲ್ಲ ಹಾಕಕ್ಕೆ ಹೋಗ್ಬಾರ್ದು, ಹಚ್ಬಿಟ್ಟು ಒಂದು ದಿವಸ ಇಡ್ಬೇಕ್ರಿ. ಅದು ಜಲ್ದಿ ಕೂಡಂಗಿಲ್ಲ, ಹಾಗಾಗಿ ಸ್ವಲ್ಪ ಹಚ್ಚಿ ಈ ರೀತಿ ಗಟ್ಟಿಯಾಗಿ ಹಿಡ್ಕೋಬೇಕು ಒಂದು 5-10 ನಿಮಿಷ. ಆವಾಗದು ನೀಟಾಗಿ ಕೂಡುತ್ತೆ ನೋಡಿರಿ. ಅದನ್ನೇ ಫ್ಯೂಕಲ್ಲ ಈ ರೀತಿ ಮನು ಹಚ್ಚಿ ಕೊಡಾಕಂತ ನೋಡಿರಿ. ನಾನೇ ಹಚ್ಚಾಕತ್ತಿದ್ದೆ, ನಾನು ಹಚ್ತೀನಿ ತರಿ ಮಮ್ಮಿ ಅಂತ ಮನು ಬಂದು ಹಚ್ಚಾಕಂತ ನೋಡಿರಿ. ಫೈನಲಿ ಈ ರೀತಿ ಕುಂತೈತಿ. ಇವತ್ತೇನು ಮಾಡೋಕೆ ಹೋಗಂಗಿಲ್ಲ ರೀ, ನಾಳೆ ನಾಡ್ದು ಅದ್ರಾಗ ಗಿಡ ಹಾಕ್ತೀನಿ. ಸಾಂಟ್ ಯಾವುದಾದ್ರೂ ಮನಿ ಪ್ಲ್ಯಾಂಟ್ ಯಾವುದಾದ್ರೂ ಹಾಕ್ಬೋದು, ಸ್ವಲ್ಪ ಮಣ್ಣು ಹಾಕಿಬಿಟ್ಟು. ಈಗ ಅದನ್ನು ರೆಡಿ ಮಾಡಿ ಇಟ್ಬಿಟ್ಟು ಟೈಮ್ ಇದ್ರೆ ಈಗ 7 ಗಂಟೆ ಆಗಿ ಹೋಗೈತೆ ನೋಡಿರಿ. ಇವಾಗ ಹಿಟ್ಟು ಕಲ್ಸಾಕತ್ತಿದ್ದೀನಿ, ಸ್ವಲ್ಪ ಲೇಟನ ಆಯಿತು. ಅಡುಗೆ ಮಾಡೋಕ್ಕೂ ಮನ್ಸು ಇದ್ದಿದ್ದಿಲ್ಲ, ಬ್ಯಾಸರ ಬಂದಂಗೆ ಆಕತ್ತಿತ್ತ. ಸುಮ್ಮನೆ ಕುಂತಿದ್ದೆ, ಏನು ಮಾಡಬೇಕು ಅಂತೇಳಿ. ಸಾಂಬಾರು ಇತ್ತಲ್ಲ ಬೆಳಗ್ಗೆ ಮಾಡಿದ್ದು, ಚಪಾತಿ ಅಷ್ಟು ಮಾಡಿ ಕೊಟ್ರೈತಂತ ಹಿಟ್ಟು ಕಲ್ಸಾಕತ್ತಿದ್ದೆ ರೀ. ನನ್ನ ಮಗಳು ಇವತ್ತು ಮಾರ್ಕೆಟ್ಗೆ ಹೋಗಿ ಬ್ಯಾಗ್ ತೊಗೊಂಡು ಬಾ ಅಂತ ಅನ್ನಕತ್ತಿದ್ಲು. ಹೀಗಾಗಿ ನನಗೆ ಹೇಳಕ್ಕೆ ಹೋಗ್ಬೇಡ, ನೀನು ತಂದ ಕೂಡಲೇ ಇಂಥದ್ಯಾಕೆ ತಂದು ಅಂಥದ್ಯಾಕೆ ತಂದು ಅಂತ, ನೀನೇ ಹೋಗಿ ತೊಗೊಂಡು ಬಾ ಪಪ್ಪನ ಜೊತೆ ಅಂತೇಳಿ ನಾನು ಹೇಳಾಕತ್ತಿದ್ದೆ. ಇಲ್ಲ ಮಮ್ಮಿ ನೀವೇ ಹೋಗ್ರಿ ಅಂತ ತನು ಹೇಳಾಕತ್ತಿದ್ಲು. ಇವ್ರು ಹೆಂಗೆ ಗೊತ್ತಂದ್ರೆ ಹೋಗಿ ತೊಗೊಂಡು ಬಾ ಅಂತಾರು, ತಂದ ಕೂಡಲೇ ಎಕಡ್ರೆ ಮೋತಿ ಮಾಡೋದು ಸೆಟ್ಕೊಂತಾರು. ಹಾಗಾಗಿ ನಂಗೆ ತರಾಕೆ ಮನ್ಸನೇ ಆಗಂಗಿಲ್ಲ. ನೀನೇ ಹೋಗಂತ ಅಂದ ಕೂಡಲೇ ಇಲ್ಲ ನೀವೇ ಹೋಗ್ರಿ ಅಂತ ಅನ್ನಕತ್ತಿದ್ಲು. ಫೈನಲಿ ನಾನು ಮತ್ತು ನಮ್ಮ ಮನೆಯವರು ಹೋಗ್ಸಿಂದ ಬ್ಯಾಗ್ ತಂದೀವಿ ನೋಡಿರಿ. ಅಂದ್ರೆ ಮನೆ ಕೆಲಸ ಜೊತೆಗೆ ಹೊರಗಡೆ ಹೋಗಿ ಬರೋದಂದ್ರೆ ಬ್ಯಾಸರ ಅಂತ ಅನ್ಸುತ್ತೆ, ಮತ್ತು ಟೈಮ್ನೂ ಆಗಿತ್ತಲ್ಲ. ಹಾಗಾಗಿ ಈಗ ಬ್ಯಾಗ್ ತೊಗೊಂಡು ವಾಪಸ್ ಹೊಂಟೀವಿ ನೋಡಿರಿ. ಸಂಜೆ ಮುಂದಾಗಂತೂ ಮಾರ್ಕೆಟ್ ಒಳಗೆ ಇಷ್ಟು ಗದ್ದಲ ಇರುತ್ತಲ್ಲ, ನನಗಂತೂ ಗಾಡಿ ಮೇಲೆ ಕುಂತು ಮೊಬೈಲ್ ಹಿಡ್ಕೊಳಕ್ಕನ ಅಂಜಿಕೆ ಬರುತ್ತೆ ನೋಡಿರಿ. ಇದೇನೈತಲ್ಲ ಇದು ಬಂಜಾರ ಕ್ರಾಸ್ ಅಂತೇಳಿ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ ಬಿಜಾಪುರದಾಗ. ಅಲ್ಲಂತೂ ಈ ಟೈಮ್ದಾಗ ಫುಲ್ ಅಂದ್ರೆ ಫುಲ್ ರಶ್ ಇರುತ್ತೆ ರೀ. ಹಾಗಾಗಿ ನಂಗೆ ಗಾಡಿ ಮೇಲೆ ಕುಂತು ಇಡುವ ಸ್ವಲ್ಪ ಮಾಡೋಕೆ ಅಂಜಿಕೆನೇ ಬರುತ್ತೆ. ಫೈನಲಿ ಮನೆಗೆ ಬಂದೀವ್ರಿ.
ಫೈನಲಿ ಬ್ಯಾಗ್ ತೊಗೊಂಡ್ಬಿಟ್ಟು ಮನೆಗೆ ಬಂದೀವಿ ನೋಡಿರಿ. ಬ್ಯಾಗ್ ಮತ್ತು ಒಂದು ಛತ್ರಿ ಬೇಕಾಗಿತ್ತು. ಅಂದ್ರೆ ತನುಗ ಬಿಸ್ಲಾಗ ನಡ್ಕೊಂತ ಬರ್ತಾಳಲ್ರಿ, ಛತ್ರಿ ಮತ್ತು ಸ್ವಲ್ಪ ದೇವ್ರಿಗೆ ಹಚ್ಚಾಕ ಧೂಪನೂ ಖಾಲಿ ಆಗಿದ್ದು, ಅದನ್ನ ತೊಗೊಂಡ್ಬಿಟ್ಟು ಮನೆಗೆ ಬಂದೀವಿ ನೋಡಿರಿ. ಟೈಮ್ ಈಗ ಆಲ್ರೆಡಿ 8:30 ಆಗಕ್ಕೆ ಬಂದೈತಿ. 7:30ಗೆ ಹೋಗಿದ್ದು, 8:30ಗೆ ಮನೆಗೆ ಬಂದ್ವಿ. ಬಂದುಬಿಟ್ಟು ಇನ್ನು ಅಡ್ಗೆ ಮಾಡ್ಬೇಕಂತ ಅನ್ನಕತ್ತಿದ್ದೆ ರೀ. ಅಂದ್ರೆ ಚಪಾತಿ, ತನು ಇದ್ರೆ ಚಪಾತಿ ಮಾಡಾಕತ್ತಾಳು. ಮನು ಇದ್ರೆ ಬಂದ ಕೂಡಲೇ ಚಾಲೂ ಆಗುತ್ತೆ ನೋಡ್ರಿ. ಈ ರೀತಿ ಎಲ್ಲನೂ ಚೌಕಾಶಿ ಮಾಡೋದು. ಅಂದ್ರೆ ಎಷ್ಟು ಹೋಯ್ತು ಮತ್ತು ಇದನ್ಯಾಕೆ ತಂದಿರಿ, ಅದ್ಯಾಕೆ ತಂದಿರಿ. ಅದ್ರಾಗ ನಮ್ಮ ತನುಗೆ ತಂದುಬಿಟ್ರಂತೂ ಫುಲ್ ತ್ರಾಸ ಆಗ್ತಿರ್ತೈತ್ರಿ. ಎಲ್ಲರ ಮನೆಯೊಳಗೆ ಇದ್ದಿದ್ದನ್ನೇ. ಆದ್ರೆ ನನ್ನ ಮಕ್ಕಳಿಗಂತೂ ಅಂದ್ರೆ ತನುನ್ಕಿಂತ ಮನುಗೆ ಸ್ವಲ್ಪ ಜಾಸ್ತಿನೇ ತ್ರಾಸಾಗುತ್ತೆ ತನುಗೆ ತಂದಾಗ ರೀ. ತನು ಅಷ್ಟೊಂದೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಲ್ಲಕಿ, ನಾರ್ಮಲಾಗಿ ಇದ್ಬಿಡ್ತಾಳು. ತಂದರೂ ಅಷ್ಟೇ, ಅಂದ್ರೆ ಅವ್ನಿಗೆ ತಂದರೂ ತರದೇ ಇದ್ರೂ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ಆದ್ರೆ ನಮ್ಮ ಮನುಗೆ ರೀ, ತನುಗೆ ಏನ್ರ ತಂದ ಕೂಡಲೇ ಫುಲ್ ಟೆನ್ಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಇಷ್ಟೆಲ್ಲ ಯಾಕೆ ತಂದಿರಿ, ಛತ್ರಿ ಎದಕ್ಕೆ ತಂದಿರಿ, ಏನು ಅಷ್ಟೊಂದೇನು ಬಿಸಿಲು ಐತೇನೋ ಅಂತ ಅನ್ನಕತ್ತಿದ್ದ. ಅದನ್ನೇನು ಎಲ್ಲರೂ ಬಿಟ್ಟು ಬರ್ತಾಳೆ ಆಕಿ ಅಂಥೇಳಿ. ಅಂದ್ರೆ ಹಾಗೆ ಮಾಡ್ತಾರೆ ಆಕಿನೂ. ಯಾವಾಗಾರ ಯಾರು ಫ್ರೆಂಡ್ಸ್ ಬೇಡ್ರು ಕೂಡಲೇ ಕೊಟ್ಟು ಬಂದ್ಬಿಡೋದು. ಟಿಫನ್ ಡಬ್ಬಿನೂ ಹಾಗೆ ರೀ, ಒಂದು ನಾಲ್ಕೈದು ಫಸ್ಟ್ PUC ಮುಗಿಯೋ ತನಕ ಒಂದು ಮೂರು ನಾಲ್ಕು ಡಬ್ಬಿನೂ ಫ್ರೆಂಡ್ಸಿಗೆ ಕೊಟ್ಟ, ಅವ್ರನ್ನೂ ತಂದಿಲ್ಲ. ಹಿಂಗೆ ಮಾಡ್ತಾಳೆ ಅಂತ ಅನ್ನಕತ್ತಿದ್ದ. ಈ ಸಲ ತಾಕೀತು ಮಾಡ್ತೀನಿ, ಬಿಟ್ಟು ಬರಕ್ಕೆ ಹೋಗ್ಬೇಡ, ಬಿಸ್ಲಾಗ ಬೇಕಾಗುತ್ತಂತ ತಂದಿರ್ತೀನಿ ಅಂತೇಳಿ. ತನು ಇದ್ರೆ ಸಿಟ್ಟಿಗೆ ಬಂದಾಳು. ಅಂದ್ರೆ ಬರೀ ಎಲ್ಲನೂ ಹಿಂಗೆ ಮಾಡ್ತಾನೆ, ನನಗೆ ಟೆನ್ಷನ್ ಕೊಡ್ತಾನೆ ಅಂತೇಳಿ ಅನ್ನಕತ್ತಿದ್ಲು. ಹಂಗೆ ನೋಡ್ರಿ, ಮಕ್ಳು ಇದ್ದ ಮನೆ ಅಂದರೆ ಒಬ್ರಿಗೊಬ್ರು ಜಗಳ ತೆಗೆಯೋದು ಸ್ವಲ್ಪ ಜಾಸ್ತಿ ಆಗುತ್ತೆ. ಅಂದ್ರೆ ಕಾಳಜಿನೂ ಇರುತ್ತೆ, ಜಗಳನೂ ಇರುತ್ತಲ್ರಿ. ಎಲ್ಲಿ ಕಾಳಜಿ ಇರುತ್ತೆ, ಪ್ರೀತಿ ಇರುತ್ತೆ, ಅಲ್ಲಿ ಜಗಳನೂ ಜಾಸ್ತಿ ಇರುತ್ತೆ. ಆದರೆ ಅಷ್ಟೊಂದೇನು ಯಾವುದು ಸೀರಿಯಸ್ ಆಗಿ ಅನ್ಕೊಳಕ್ಕೆ ಹೋಗ್ಬಾರ್ದು. ಈಗ ನಾನು ಬರೋಟ್ಟಿಗೆ ತನು ಇದ್ರೆ ಸಣ್ಣ ಸಣ್ಣ ಚಪಾತಿ ಮಾಡಾಕತ್ತಿದ್ಲು. ಅಂದ್ರೆ ಲಾಸ್ಟಿಗೆ ನಾನು ಮಾಡಿದೆ ರೀ. ಈಗ ಒಂದು ನಾಲ್ಕೈದು ಮಾಡಿಕೊಟ್ಟು ಮಮ್ಮಿ, ನೀವು ಊಟ ಮಾಡಿರಿ, ಆಮೇಲೆ ಪಪ್ಪಾಗ ಅಣ್ಣಾಗ ಮಾಡಾಕತ್ರಿ ಅಂತ ಅನ್ನಕತ್ತಿದ್ಲು. ಅಂದ್ರೆ ನನ್ನ ಮಗನಿಗೆ ತನು ಮಾಡಿದ್ದ ಚಪಾತಿ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ, ಮತ್ತು ಹೊಟ್ಟೆ ತುಂಬಂಗಿಲ್ಲ, ಇಷ್ಟಿಷ್ಟ ಮಾಡ್ತಾಳಲ್ಲ. ಅದಕ್ಕಾಗಿ ನಾನು ತನು ಮಾಡಿದ್ದ ಚಪಾತಿ ಉಂಡ್ಬಿಟ್ಟು ಮನುಗ ಮಾಡಿಕೊಟ್ನಂತ ನಾನು ಊಟ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಸ್ವಲ್ಪ ಬಿಸಿ ಇದ್ರೇ ಚಲೋ ಅನ್ನಿಸ್ತಾವೆ. ಅದಕ್ಕಾಗಿ ನಾನು ಊಟ ಮಾಡಿಬಿಟ್ಟು ತಂದು ಕೊಟ್ಟು ಮಾಡಿಕೊಟ್ನಂತ ಅನ್ನಕತ್ತಿದ್ದೆ. ಈಗ ಊಟನೂ ಮಾಡಾಕಂತೀನಿ ನೋಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗ್ಸೋಣ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ.